ಮಕ್ಕಳನ್ನು Garden ಅಥವಾ ಪಾರ್ಕಿಗೆ ಕರೆದುಕೊಂಡು ಹೋಗೋದ್ರಿಂದ ಮಕ್ಕಳ ಲ್ಯಾಂಗ್ವೇಜ್ ಅಭಿವೃದ್ಧಿ ಆಗುತ್ತೆ, ಕಮ್ಯುನಿಕೇಷನ್ ಡೆವಲಪ್ಮೆಂಟ್ ಆಗುತ್ತೆ, ನ್ಯೂರಾನ್ ಕನೆಕ್ಷನ್ಸ್ಗಳು ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ, ನ್ಯೂರಾನ್ ಕನೆಕ್ಷನ್ಸ್ಗಳು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಮಕ್ಕಳು ಸೆನ್ಸರಿ ಎಕ್ಸ್ಪ್ಲೋರೇಷನ್ ಮಾಡಲು ಕಲಿಯುತ್ತಾರೆ, ಹಾಗೆ ಮಕ್ಕಳು ವಾತಾವರಣದೊಂದಿಗೆ ಸಂಪರ್ಕ ಬೆಳೆಸಿಕೊಳ್ಳುತ್ತಾರೆ, ಹಾಗೆ ಮಕ್ಕಳ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ, ಹಾಗೆ ಮಕ್ಕಳ ಮೋಟಾರ್ ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತದೆ, ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತದೆ, ಹಾಗೆ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಈ ವಿಡಿಯೋದಲ್ಲಿ ನಾವು ಇದನ್ನೆಲ್ಲವನ್ನು ಡೀಟೈಲ್ ಆಗಿ ತಿಳ್ಕೊಳ್ಳೋಣ. ಈ ಗಾರ್ಡನ್ಗೂ ಬ್ರೈನ್ ಡೆವಲಪ್ಮೆಂಟ್ಗೂ ಏನು ಸಂಬಂಧ, ಈ ನ್ಯೂರಾನ್ ಕನೆಕ್ಷನ್ಸ್ಗಳು ಹೇಗೆ ಸ್ಟ್ರಾಂಗ್ ಆಗುತ್ತೆ, ನ್ಯೂರಾನ್ ಕನೆಕ್ಷನ್ಸ್ಗಳು ಹೇಗೆ ಆಕ್ಟಿವೇಟ್ ಆಗುತ್ತೆ, ಒಟ್ಟಾರೆ ಹೇಗೆ ಗಾರ್ಡನ್ಗಳಿಗೆ ಅಥವಾ ಪಾರ್ಕ್ಗಳಿಗೆ ಕರ್ಕೊಂಡು ಹೋಗೋದ್ರಿಂದ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಹಾಗೆ ಇಷ್ಟೆಲ್ಲ ಲಾಭಗಳು ನಾನು ಹೇಳ್ದಾಗೆ ಇಷ್ಟೆಲ್ಲ ಲಾಭಗಳು ಹೇಗೆ ಸಾಧ್ಯ ಅನ್ನೋದನ್ನು ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನೀವು ನಂಬ್ತೀರಾ, ಇದರಿಂದ ಡಿಸ್ಕನೆಕ್ಟ್ ಆಗಿರುವಂತಹ ನ್ಯೂರಾನ್ ಕನೆಕ್ಷನ್ಸ್ಗಳು ಕೂಡ ಆಕ್ಟಿವೇಟ್ ಆಗುತ್ತೆ. ಹೇಗೆ ಡಿಸ್ಕನೆಕ್ಟ್ ಆಗಿರೋ ನ್ಯೂರಾನ್ಸ್ಗಳು ಕೂಡ ಆಕ್ಟಿವೇಟ್ ಆಗುತ್ತೆ ಅನ್ನೋದು ಪೂರ್ತಿ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ನಮಸ್ತೆ Karnataka, welcome to my channel world record holder Manasmita. ಇವತ್ತಿನ ಟಾಪಿಕ್ learn from garden. ಗಾರ್ಡನ್ನಿಂದ ಮಕ್ಕಳುಗಳು ಏನೇನೆಲ್ಲ ಕಲಿಬೋದು. ನನ್ನ ಮಗಳ ಕಲಿಕೆ ಮೊದಲು ಸ್ಟಾರ್ಟ್ ಆಗಿದ್ದು ಇದೇ ಗಾರ್ಡನ್ನಿಂದ. ಮಕ್ಕಳು ಈ ವಾತಾವರಣದೊಂದಿಗೆ ಸಂಪರ್ಕನ ಬೆಳೆಸ್ಕೊಳ್ಳೋದಕ್ಕೆ ಈ Garden ತುಂಬಾನೇ ಸಹಕಾರಿ. ನನ್ನ ಮಗಳು ಮನಸ್ಮಿತಾಗೆ ನಾನು ಗಾರ್ಡನ್ನಿಂದ ಹೇಗೆ ಕಲಿಕೆನ ಸ್ಟಾರ್ಟ್ ಮಾಡಿದೆ, ಹೇಗೆ ಮೊದಲು ಕಲಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಪುಟ್ಟ ಮಕ್ಕಳನ್ನ ನಾವು ಗಾರ್ಡನ್ಗೆ ಕರೆದುಕೊಂಡು ಹೋಗೋದ್ರಿಂದ ಅಲ್ಲಿ ವಿಧ ವಿಧವಾದಂಥ ಪ್ರಾಣಿಗಳು, ಪಕ್ಷಿಗಳು, ಕೀಟಗಳು, ಗಿಡಗಳು, ಎಲೆಗಳು ಎಲ್ಲವನ್ನು ಕೂಡ ಮಗು ಅಬ್ಸರ್ವ್ ಮಾಡ್ತಾ ಹೋಗುತ್ತೆ. ಹೊಸ ಹೊಸ ವಸ್ತುಗಳನ್ನ ಮಗು ಅಬ್ಸರ್ವ್ ಮಾಡೋದ್ರಿಂದ ಅವುಗಳ neuron connection ತುಂಬಾನೇ ಆಕ್ಟಿವ್ ಆಗ್ತಾ ಹೋಗುತ್ತೆ.
No, no, Manam,
ಅಷ್ಟೇ ಅಲ್ಲ, ಈ ಥರ nature ಮಧ್ಯದಲ್ಲಿ ಮತ್ತೆ ಹಲವಾರು ಮಕ್ಕಳ ಮಧ್ಯದಲ್ಲಿ, ಹಲವಾರು ಜನರ ಮಧ್ಯದಲ್ಲಿ ಮಕ್ಕಳು ಬೆಳೆದಾಗ ಚಿಕ್ಕ ಮಗುವಿನಿಂದಲೇ ಗಾರ್ಡನ್ನಲ್ಲಿ ಎಲ್ಲವನ್ನು ನಾವು ಮಗುವಿಗೆ ಪರಿಚಯಿಸುತ್ತಾ ಹೋಗ್ಬೇಕು.
plant, plant, no. Look at you, Manam, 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 look at here.
ಹೇಗೆ ಅಂದ್ರೆ,
Manam, Manam, flower, flower. It's a orange flower. Ah, don't pluck it. Come. No, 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 no. Don't pluck it. Come.
ಮೊದಲನೇ ಸ್ಟೆಪ್ಪು, ನೀವು ಗಾರ್ಡನಲ್ಲಿ ಏನನ್ನೇ ನೋಡಿದ್ರು, ಈಗ ನೋಡಿದ್ರಿ ಅಲ್ವಾ, ಒಂದು ಕೇಸರಿ ಹೂವು, ಇದು ಫ್ಲವರು, ಇದು ಆರೆಂಜು ಬಣ್ಣ ಹೂವು, ಈ ಥರ ಪ್ರತಿಯೊಂದ್ರ ಬಗ್ಗೆನೂ ಮೊದಲು ನಾವು ಮಗುವಿಗೆ ತಿಳಿಸ್ಕೊಡ್ತಾ ಹೋಗ್ಬೇಕು.
Ba, ba.
ಹಾಗೆ ಸುತ್ತಮುತ್ತಲೂ ಇರುವಂಥ ಜನರನ್ನು ಕೂಡ ಪರಿಚಯ ಮಾಡಿಸ್ತಾ ಹೋಗ್ಬೇಕು.
Ba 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 ba. Say hi.
ಅದರಿಂದ ಮಗುವಿನಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಯುತ್ತೆ.
<laughs>
ಕೆಲವೊಂದು ಮಗು ಮನೆಯಲ್ಲಿ ತುಂಬಾನೇ ಆಕ್ಟಿವ್ ಆಗಿರುತ್ತೆ, ಆದ್ರೆ ಹೊರಗಡೆ ತುಂಬಾ ಜನರುಗಳನ್ನ ನೋಡಿದ ತಕ್ಷಣ ಭಯ ಪಡೋದು ಇದೆಲ್ಲ ಹೋಗುತ್ತೆ. ಗಾರ್ಡನ್ನಲ್ಲಿ ಪ್ರತಿಯೊಂದು ಜನರನ್ನೆಲ್ಲ ಎಲ್ಲ ಸುತ್ತಮುತ್ತಲು ಯಾರು ಕಾಣಿಸ್ತಾರೋ ಅವ್ರನ್ನೆಲ್ಲ ಮಗುವಿಗೆ ಪರಿಚಯ ಮಾಡ್ಕೊಡೋದ್ರಿಂದ ಮಗುವಿನಲ್ಲಿ ದೊಡ್ಡವರಾದ್ಮೇಲೆ ಆ ಸ್ಟೇಜ್ ಫಿಯರ್ ಅನ್ನೋದು ಕೂಡ ಇರೋದಿಲ್ಲ.
It's a white flower. Give me. Give me. No, I want that only. Give me. Give me, madam. Thank you. <laughs>
ಇದು ಒಂದು ನಮ್ಮ ಅಪಾರ್ಟ್ಮೆಂಟ್ Garden ಆಗಿದೆ. ಸೊ ಇಲ್ಲಿ ಒಂದು ಒಳ್ಳೆ ಕಮ್ಯುನಿಟಿ ಮಗುವಿಗೆ ಸಿಗುತ್ತೆ. ಇನ್ನು ನೀವು ನಿಮ್ಮ ಮಗುವನ್ನ ಪಾರ್ಕ್ಗಳಿಗೆ ಕೂಡ ಕರ್ಕೊಂಡು ಹೋಗ್ಬೋದು. ಹಳ್ಳಿಯಲ್ಲಿ ಬೆಳೆಯುವಂಥ ಮಕ್ಕಳುಗಳಿಗೆ ಇದ್ರ ಅವಶ್ಯಕತೆನೇ ಇರೋದಿಲ್ಲ. ಎದಕ್ಕೆ ಅಂದರೆ ಪ್ರಕೃತಿಯಲ್ಲೇ ಬೆಳೆಯುತ್ತೆ. ಮರ, ಗಿಡ, ಪ್ರಾಣಿಗಳು, ಪಕ್ಷಿಗಳು, ಹೂವು, ಹಾಗೆ ಸುತ್ತಮುತ್ತಲಿನ ಜನರು, ಒಟ್ಟಾರೆ ಒಂದು ಒಳ್ಳೆಯ ಒಂದು ಪ್ರಕೃತಿನಲ್ಲಿ ಹಳ್ಳಿ ಕಡೆ ಮಕ್ಕಳು ಬೆಳೆಯುತ್ತೆ. ಅಂಥ ಮಕ್ಕಳುಗಳಿಗೆ ಬ್ರೈನ್ ಡೆವಲಪ್ಮೆಂಟಿಗೆ ಜಾಸ್ತಿ ಎಫರ್ಟ್ ಆಗುವಂಥ ಒಂದು ಅವಶ್ಯಕತೆ ಕೂಡ ಇರೋದಿಲ್ಲ. ನಮ್ಮ manasmita ಈಗ ಒಂದು ಎರಡು ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾಳೆ. ಒಂದು ವೇಳೆ manasmita ಹಳ್ಳಿನಲ್ಲಿ ಏನಾದರೂ ಇದ್ದಿದ್ರೆ ಇನ್ನೂ ಒಂದು ಎರಡು ಜಾಸ್ತಿ ಒಂದು ಮೂರು ನಾಲ್ಕು ವರ್ಲ್ಡ್ ರೆಕಾರ್ಡ್ ಮಾಡ್ತಿದ್ಲು ಅಂತ ಅನಿಸುತ್ತೆ. ಇದಕ್ಕೆ ಅಂದರೆ ಹಳ್ಳಿಯಲ್ಲಿ ಬೆಳೆಯುವಂತಹ ಮಕ್ಕಳುಗಳ ಬ್ರೈನ್ ಡೆವಲಪ್ಮೆಂಟಿಗೆ ಅಷ್ಟೊಂದು ಎಫರ್ಟ್ ಹಾಕೋದು ಬೇಕಾಗಿಲ್ಲ, ಪ್ರಕೃತಿಯಲ್ಲೇ ಮಕ್ಕಳುಗಳು ಬೆಳೆಯುತ್ತೆ.
Say hi. Say hi, Manam. Hi.
ಗಾರ್ಡನ್ನಲ್ಲಿ ಆಗಿರ್ಬೋದು ಅಥವಾ ಪಾರ್ಕ್ಗಳಲ್ಲಿ ಆಗಿರ್ಬೋದು ಅಥವಾ ಹಳ್ಳಿಯ ಒಂದು ಪ್ರಕೃತಿಯಲ್ಲಿ ಬೆಳೆಯುವಂತಹ ಮಕ್ಕಳುಗಳೇ ಆಗಿರ್ಬೋದು, ಆ ಏನಾಗುತ್ತೆ, ಈ ಥರ ಒಂದು ಪ್ರಕೃತಿಯಲ್ಲಿ ನಾವು ಮಕ್ಕಳುಗಳನ್ನ ಬೆಳೆಸಿದಾಗ Communication develop ಆಗುತ್ತೆ.
Kara? Your grandma is calling. Your grandma is calling.
ಯಾವ ಥರ ಅಂದರೆ ಈ ಥರ ಒಂದು ಪುಟ್ಟ ಪುಟ್ಟ ಮಕ್ಕಳುಗಳೆಲ್ಲ ಇರುತ್ತೆ. ಅದೇ ವಯಸ್ಸಿನ ಮಕ್ಕಳುಗಳನ್ನ ನೋಡಿದಾಗ ಆ ಮಕ್ಕಳುಗಳ ಜೊತೆ ನಾವು ಮಾತಾಡಲಿಕ್ಕೆ ಟ್ರೈ ಮಾಡ್ತವೆ, ತನ್ನ ಭಾವನೆಗಳನ್ನ ವ್ಯಕ್ತಪಡಿಸಲಿಕ್ಕೆ ಟ್ರೈ ಮಾಡ್ತವೆ. ಲ್ಯಾಂಗ್ವೇಜನ್ನು ಮಾತಾಡಲಿಕ್ಕೆ ಬರದೇ ಇದ್ದರೂ ಕೂಡ ತನ್ನದೇ ಆದ ಒಂದು ಭಾವನೆಗಳ ಮುಖಾಂತರ ಒಂದು ಮಾತಾಡಲಿಕ್ಕೆ ಅವು ಪ್ರಯತ್ನ ಪಡ್ತವೆ. ಇದರಿಂದ ಹೊರಗಡೆ ಈ Garden ಪ್ರಕೃತಿಯಲ್ಲಿ ಮಕ್ಕಳುಗಳನ್ನ ಬೆಳೆಸೋದ್ರಿಂದ ಮಕ್ಕಳ ಕಮ್ಯುನಿಕೇಷನ್ ಡೆವಲಪ್ ಡೆವಲಪ್ಮೆಂಟಿಗೆ ಇದು ತುಂಬಾ ಸಹಾಯಕ ಆಗಿದೆ. ನಾವು ನಮ್ಮ ಮಗಳು ಈ ಇನ್ನು ನಡೆಯೋದಕ್ಕಿಂತ ಮೊದಲು, ಅಂದರೆ ತೀರಾ ಚಿಕ್ಕ ಮಗು ಆಗಿದ್ದಾಗ, ಒಂದು ಎರಡು ಮೂರು ತಿಂಗಳು ಮಗು ಆಗಿದ್ದಾಗಲೇ ಆ ಮಗುವನ್ನು ನಾವು ಸ್ಟ್ರೋಲರಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ. ಈ ಥರ ಸ್ಟ್ರೋಲರ್ನಲ್ಲಿ ಕರ್ಕೊಂಡು ಹೋಗಿ ಸುತ್ತಮುತ್ತಲಿರುವಂಥ ಎನ್ವಿರಾನ್ಮೆಂಟು, ಒಂದು ಗಿಡಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಪ್ರತಿಯೊಂದು ಹೂಗಳನ್ನು ಕೂಡ ನನ್ನ ಮಗುವಿಗೆ ಅದ್ರ ಹೆಸರು ಹೇಳ್ತಾ ಹೋಗ್ತಾ ಇದ್ದೆ.
Manam.
ಅವಳು ಎರಡು ಮೂರು ತಿಂಗಳವಳು ಇದ್ದಾಗಲೇ ಅದಕ್ಕೆ ಅರ್ಥ ಆಗದಲೇ ಇರುವಂಥ ಏಜ್ನಲ್ಲೇ ಇದು ವೈಟ್ ಫ್ಲವರ್, ಇದು Orange flower, ಈ ಥರ ನನ್ನ ಮಗುವಿಗೆ ಅದ್ರ ಹೆಸರನ್ನು ಹೇಳ್ಕೊಂಡು ಸ್ಟ್ರೋಲರ್ನಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ.
Huh. Give me. Give me.
ನಾವು ಈ ಥರ ಪುಟ್ಟ ಮಕ್ಕಳನ್ನೇ ಕರ್ಕೊಂಡು ಹೋಗೋದ್ರಿಂದ ಮಕ್ಕಳು ಸುತ್ತಮುತ್ತಲು ಅಬ್ಸರ್ವ್ ಮಾಡ್ತಾ ಹೋಗುತ್ತೆ.
Give me. Manam. Manam, give me.
observe ಮಾಡಿದಷ್ಟು ಹೊಸ ಹೊಸ ವಸ್ತುಗಳು, ಹೊಸ ಹೊಸದನ್ನೆಲ್ಲ ನೋಡಿದಷ್ಟು Neurons connections ಇನ್ನೂ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಮಗುವಿನಲ್ಲಿ.
Give me. Thank you. Thank you. Thank you. No, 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 no. No, no, no. It's not ours.
ಇಲ್ಲಿ ನೀವು ಇವಾಗ manasmitaನ ನೋಡ್ತಾ ಇರ್ಬೋದು. ಅಲ್ಲಿ ಸುತ್ತಮುತ್ತಲು ಇರುವಂಥ ಮಕ್ಕಳುಗಳನ್ನ ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾ ಹೋಗ್ತಾ ಇರ್ತಾಳೆ ಮತ್ತು ಅವರ ಮಾತುಗಳನ್ನ ಕೇಳ್ತಾ ಹೋಗ್ತಾಳೆ.
Come here.
ಇದರಿಂದ ಮಗುವಿನಲ್ಲಿ ಒಂದು ಕಾ ಕಮ್ಯುನಿಕೇಷನ್ ಡೆವಲಪ್ಮೆಂಟ್ ಆಗುತ್ತೆ, ಹಾಗೆಯೇ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಇಂಪ್ರೂವ್ ಆಗ್ತಾ ಇರುತ್ತೆ ಮತ್ತು ಮಗುವಿನಲ್ಲಿ ಸ್ಟೇಜ್ ಫಿಯರ್ ಇರೋದಿಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ನನ್ನ ಮಗಳದು ವರ್ಲ್ಡ್ ರೆಕಾರ್ಡ್ ಬಂದುಬಿಟ್ಟು ಯಾವುದೇ ಥರ ಒಂದು ವೀಡಿಯೋ ಕ್ಲಿಪ್ಗಳನ್ನೆಲ್ಲ ರೆಕಾರ್ಡ್ ಮಾಡಿ ಕಳಿಸಿರೋದಲ್ಲ, ಅದು ಬಂದುಬಿಟ್ಟು ಲೈವ್ ರೆಕಾರ್ಡ್ ಅಟೆಂಪ್ಟ್ನಲ್ಲಿ ಮಗಳು ಎಲ್ಲರ ಮುಂದೆನೂ ಅದು ಪರ್ಫಾರ್ಮೆನ್ಸ್ ಮಾಡಿರೋದು. ಸೊ ಲೈವ್ ರೆಕಾರ್ಡ್ ಅಟೆಂಪ್ಟ್ನಲ್ಲಿ ಆಕೆ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಆ ಮಗುವಿನಲ್ಲಿ ಇದರಿಂದನೇ ಸಿಕ್ಕಿರೋದು. ಪುಟ್ಟ ಮಗುವಿಂದನೇ ಗಾರ್ಡನ್ನಲ್ಲಿ, ಪ್ರಕೃತಿನಲ್ಲಿ ಎಲ್ಲ ಜನರುಗಳ ಜೊತೆ ಅವಳು ಬೆರೆತು ಬೆಳೆದಿರೋದ್ರಿಂದನೇ ಆ ಒಂದು ಸೆಲ್ಫ್ ಕಾನ್ಫಿಡೆನ್ಸು, ಆ ಸ್ಟೇಜ್ ಫಿಯರ್ ಇಲ್ದಲೇ ಆಕೆ ಲೈವ್ ರೆಕಾರ್ಡ್ ಅಟೆಂಪ್ಟ್ನ ಲೈವ್ ರೆಕಾರ್ಡ್ ಅಟೆಂಪ್ಟ್ನಲ್ಲಿ ಅವಳು ಒಂದು ವರ್ಲ್ಡ್ ರೆಕಾರ್ಡ್ನ ಸೆಟ್ ಮಾಡಿರೋದು.
Say thank you. Say thank you.
ಇದು manasmitaಳ ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು. ಅವಳಿಗೆ ಪೂಲ್ ಅಂದರೆ ತುಂಬಾ ಇಷ್ಟ, ನೀರೆಲ್ಲ ಆಟ ಆಡೋದಂತಂದರೆ ಇನ್ನೂ ತುಂಬಾ ಇಷ್ಟ. I think ಅವಳಿಗೆ ಸ್ವಿಮ್ಮಿಂಗ್ ಇಷ್ಟ ಆಗ್ಬೋದು ಅಂತ ಅನಿಸುತ್ತೆ. ಅವಳು ಒಂದೂವರೆ ವರ್ಷ ಕಂಪ್ಲೀಟ್ ಆದಮೇಲೆ ನಾವು ಸ್ವಿಮ್ಮಿಂಗಿಗೆ ಕೂಡ ಜಾಯಿನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಇದು ಒಂದು ನೀರು, ಎಲ್ಲ ಎಲ್ಲ ಥರ ವಸ್ತುಗಳನ್ನು, ಎಲ್ಲದನ್ನು ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದನ್ನು ಕೂಡ ಮಗು ಅಬ್ಸರ್ವ್ ಮಾಡ್ತಾ ಹೋಗುತ್ತೆ, ಪ್ರಕೃತಿಯಲ್ಲಿ ಬೆಳೀತಾ ಹೋಗುತ್ತೆ. ನಾನು ಈಗಾಗಲೇ ನನ್ನ ಎಷ್ಟೊಂದು ವಿಡಿಯೋಗಳಲ್ಲಿ ನಾನು ನಿಮಗೆ ಹೇಳಿದ್ದೀನಿ, ಇಲ್ಲಿ ಯಾವ ಮಗುವು ಕೂಡ ಮೇಲೆ ಇಲ್ಲ, ಯಾವ ಮಗುವು ಕೂಡ ಕೀಳಲ್ಲ, ಎಲ್ಲ ಮಕ್ಕಳುಗಳಿಗೂ ಅಷ್ಟೇ ಸಾಮರ್ಥ್ಯ ಇರುತ್ತೆ. ಅದು ನಾವು ಹಾಕೋ ಎಫರ್ಟ್ ಮೇಲೆ ಮಕ್ಕಳ ಬ್ರೈನ್ ಡೆವಲಪ್ಮೆಂಟು ನಿಂತಿರುತ್ತೆ. ಎಲ್ಲ ಮಕ್ಕಳು ಕೂಡ ಒಂದು ಮಿಲಿಯನ್ ನ್ಯೂರಾನ್ ಕನೆಕ್ಷನ್ಸ್ಗಳು ಬ್ರೈನ್ನಲ್ಲಿ ಇದ್ದೇ ಇರುತ್ತೆ. ಏಯ್ಟ್ ಮಂತ್ಸ್ ಆದಮೇಲೆ ಆ ನ್ಯೂರಾನ್ ಕನೆಕ್ಷನ್ಸ್ಗಳು ಡಿಸ್ಕನೆಕ್ಟ್ ಆಗ್ತಾ ಹೋಗುತ್ತೆ. ಆದರೆ ಯಾವಾಗ ನಾವು ಈ ಥರ ಹೊಸ ಹೊಸ ವಸ್ತುಗಳನ್ನ, ಹೊಸ ಹೊಸ ಗಿಡಗಳಾಗಿರ್ಬೋದು, ಎಲೆಗಳು, ಹೂಗಳು, ಪಕ್ಷಿಗಳು, ಅಲ್ಲಿ ಬರುವಂಥ ಜನಗಳು, ಈ ಥರ ಹೊಸ ಹೊಸದನ್ನು ಮಗು ನೋಡ್ತಾ ಇರುತ್ತೋ ಆವಾಗ ಆ ನ್ಯೂರಾನ್ ಕನೆಕ್ಷನ್ಸ್ಗಳು ಡಿಸ್ಕನೆಕ್ಟ್ ಆಗಿದ್ರೂ ಕೂಡ ಆ್ಯಕ್ಟಿವ್ ಆಗ್ತಾ ಹೋಗುತ್ತೆ. ಆ ನ್ಯೂರಾನ್ ಕನೆಕ್ಷನ್ ಕನೆಕ್ಷನ್ಸ್ ಇದೆಯಲ್ಲ, ಒಂದು ನ್ಯೂರಾನಿಂದ ಇನ್ನೊಂದು ನ್ಯೂರಾನ್ಸ್ ಕನೆಕ್ಷನ್ಸ್ಗಳು ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಇದು ಕೂಡ ಬ್ರೈನ್ ಡೆವಲಪ್ಮೆಂಟಿಗೆ ತುಂಬಾ ಸಹಕಾರಿ ಆಗಿರುತ್ತೆ. ಈಗ ನಾವು ಹೇಳಿದ್ವಿ ಫ್ಲ್ಯಾಶ್ ಕಾರ್ಡ್ಗಳನ್ನೆಲ್ಲ ಮಕ್ಕಳುಗಳಿಗೆ ತೋರಿಸ್ಬೇಕು ಫಾಸ್ಟಾಗಿ, ಫ್ಲ್ಯಾಶ್ ಅಷ್ಟು ಫಾಸ್ಟಾಗಿ ಕಾರ್ಡ್ಗಳನ್ನ ತೋರಿಸೋದ್ರಿಂದ ಹೇಗೆ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೋ, ಹೀಗೆ ಹೊಸ ಹೊಸ ವಸ್ತುಗಳನ್ನು ತೋರಿಸೋದ್ರಿಂದ ಕೂಡ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ.
White flower. No, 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 don't pluck it. Don't pluck it, Manam. No, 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 no. Give me. Give me. Thank you. Thank you. No. Thank you. Manam. Manam. Manam, ಬನ್ನಿ ಇಲ್ಲಿ, ಬನ್ನಿ
ನನ್ನ ಮಗಳು ಮನಸ್ಮಿತಾಗೆ ಬಣ್ಣಗಳನ್ನ ಐಡೆಂಟಿಫೈ ಮಾಡೋದನ್ನ ಕಲಿಸಿದ್ದು ನಾನು ಹೀಗೇನೆ.
ಬನ್ನಿ.
ನನ್ನ ಮಗಳು manasmita ಒಂದು ವರ್ಷದವಳಿದ್ದಾಗ್ಲೇ ಎಲ್ಲ ಬಣ್ಣಗಳನ್ನು ಐಡೆಂಟಿಫೈ ಮಾಡ್ತಾ ಇದ್ಲು. ಒಂದು ವರ್ಷಕ್ಕೇನೆ ಎಲ್ಲ ಇದು ಯಾವ ಬಣ್ಣ ಅಂತ ಹೇಳಿದ್ರೆ ಕರೆಕ್ಟಾಗಿ ಅಂತಹ ಬಣ್ಣಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ಲು. ಆದರೆ ವರ್ಲ್ಡ್ ರೆಕಾರ್ಡ್ ಸೆಟ್ ಮಾಡಿದ್ದು ಫೋರ್ಟೀನ್ ಮಂತ್ಸಿಗೆ, ಅಂದರೆ ಒಂದು ವರ್ಷ ಆದ ಎರಡು ತಿಂಗಳಿಗೆ ನಾವು ವರ್ಲ್ಡ್ ರೆಕಾರ್ಡನ್ನ ಅಟೆಂಪ್ಟ್ ಮಾಡಿದ್ದು. ಬಟ್ ಅದಕ್ಕಿಂತ ಮೊದಲೇ ಒಂದು ವರ್ಷದವಳಿದ್ದಾಗಲೇ ಎಲ್ಲ ಬಣ್ಣಗಳನ್ನು ಆಕೆ ಐಡೆಂಟಿಫೈ ಮಾಡೋದನ್ನ ಕಲ್ತಿದ್ಲು. ಇದರಿಂದನೇ ಅವಳು ಇದು ತುಂಬಾ ಈ ಗಾರ್ಡನ್ನಲ್ಲಿ ಹೂಗಳ ಬಣ್ಣಗಳು ಪ್ರತಿಯೊಂದನ್ನು ಹೇಳಿಕೊಟ್ಟಿದ್ದು ಅವಳು ಬಣ್ಣಗಳನ್ನ ಐಡೆಂಟಿಫೈ ಮಾಡೋದಕ್ಕೆ ತುಂಬಾ ಸಹಕಾರಿಯಾಗಿತ್ತು.
Manam, Manam, Manam. It's a orange flower.
ಈಗ ನಡಿಲಿಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿರುವಂತಹ ಮಕ್ಕಳುಗಳನ್ನ ಈ ಥರ Garden ಅಥವಾ ಈ ಥರ ಪಾರ್ಕ್ಗಳಲ್ಲಿ ಈ ಥರ ತುಂಬ ಚೆನ್ನಾಗಿ ಆಟ ಆಡಿಸೋದ್ರಿಂದ, ಎಲ್ಲವನ್ನು ಐಡೆಂಟಿಫೈ ಮಾಡೋದ್ರಿಂದ brain development ಕೂಡ ಆಗುತ್ತೆ, ಹಾಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಕೂಡ ಆಗುತ್ತೆ. ಮಕ್ಕಳುಗಳು ತುಂಬ ಚೆನ್ನಾಗಿ ಓಡ್ತಿರ್ತವೆ, ಬೀಳೋದು, ಹೇಳೋದು, ಅದನ್ನು ತಗೊಳೋದು, ಇದನ್ನು ತಗೊಳೋದು, ಈ ಥರ ಆ್ಯಕ್ಟಿವ್ ಆಗಿ ಇರ್ತವೆ. ಇದರಿಂದ ಮಗುವಿನಲ್ಲಿ ಮೋಟಾರ್ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಇದರಿಂದ ಮಕ್ಕಳು ಚೆನ್ನಾಗಿ ನಿದ್ದೆ ಕೂಡ ಮಾಡುತ್ತೆ. ನನ್ನ ಮಗಳು ತುಂಬಾ ಅಂದರೆ ನನ್ನ ಮಗಳು ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂಬತ್ತು ತಿಂಗಳಿಂದ. ಪ್ರಾಪರಾಗಿ ಅವಳು ಎಂಟೂವರೆ ತಿಂಗಳಿಂದ ಒಂದು ಎರಡು ಮೂರು ಸ್ಟೆಪ್ಗಳನ್ನ ಇಡ್ತಾ ಇದ್ಲು. ಬಟ್ ಪ್ರಾಪರಾಗಿ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಹತ್ತು ದಿನದಿಂದ ಪ್ರಾಪರಾಗಿ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಈ ಥರ ಗಾರ್ಡನ್ನಲ್ಲೆಲ್ಲ ಓಡಾಡಿಸೋದ್ರಿಂದ ಏನಾಯಿತು, ಅವಳು ಮೋಟಾರ್ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ತುಂಬ ಚೆನ್ನಾಗಾಯಿತು ಮತ್ತು ನಿದ್ದೆ ಕೂಡ ತುಂಬ ಚೆನ್ನಾಗಿ ಮಾಡ್ತಾ ಇದ್ಲು. ಯಾಕೆಂದರೆ ಮಕ್ಕಳುಗಳು ಆಟ ಆಡಿರ್ತವೆ, ಆ್ಯಕ್ಟಿವ್ ಆಗಿರುತ್ತೆ, ಟಯರ್ಡ್ ಆಗಿರುತ್ತೆ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತವೆ. ಆದರೆ ಮೊದಲು ಈ ನಡೆಯೋದಕ್ಕಿಂತ ಮೊದಲು ನೈನ್ ಮಂತ್ಸ್ ಮೊದಲಿದೆಯಲ್ಲ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ, ತುಂಬಾ ನಿದ್ದೆ, ತುಂಬ ಕಿರಿಕಿರಿ ಆಗ್ತಾಯಿತ್ತು. ಯಾವಾಗ ಇವಳು ತುಂಬ ಚೆನ್ನಾಗಿ ನಡೀಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು ಒಂಬತ್ತು ತಿಂಗಳಿಗೆ, ಆಗ್ಲಿಂದ ಚೆನ್ನಾಗಿ ನಡೆಸೋದ್ರಿಂದ ಏನಾಯಿತು, ಅವಳಿಗೆ ನಿದ್ದೆ ಕೂಡ ತುಂಬ ಚೆನ್ನಾಗಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಮಕ್ಳುಗಳನ್ನ ಗಾರ್ಡನ್ಗಳಿಗೆ ಕರ್ಕೊಂಡು ಹೋಗೋದ್ರಿಂದ ಅವರ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಆಗೋದ್ರ ಜೊತೆಗೆ ಸೆನ್ಸರಿ ಎಕ್ಸ್ಪ್ಲೋರೇಷನ್ ಕೂಡ ಆಗುತ್ತೆ. ಅಂದರೆ ಮಗುವಿನಲ್ಲಿ ಸೆನ್ಸರಿ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಈಗ ನಾನು ಆಲ್ರೆಡಿ ನಾನು ಒಂದು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ಈಗ ಮಕ್ಳುಗಳಿಗೆ ನಾವು ಕೆಲವೊಂದು ವಸ್ತುಗಳನ್ನ ಕೊಡಬೇಕು, ಅದನ್ನು ಟಚ್ ಮಾಡೋದ್ರಿಂದ ಅವಾಗ ಕೆಲವೊಂದು ಸಾಫ್ಟ್ ಟಾಯ್ಗಳನ್ನ ಕೊಡಬೇಕು, ಕೆಲವೊಂದು ಹಾರ್ಡ್ ಟಾಯ್ಗಳನ್ನ ಕೊಡಬೇಕು ಅಂತ ನಾನು ನಿಮಗೆ ಹೇಳಿದ್ದೆ.
ಬಾ.
ಈಗ ಅಲ್ಲಿ ವಿಧ ವಿಧವಾದ ವಸ್ತುಗಳನ್ನ ಅದು ಟಚ್ ಮಾಡ್ತಾ ಹೋಗುತ್ತೆ. ಹೂವುಗಳನ್ನಾಗಿರ್ಬೋದು, ಎಲೆಗಳನ್ನಾಗಿರ್ಬೋದು, ಒಂದೊಂದ್ರದ್ದು ಒಂದೊಂದು ಥರ ಫೀಲ್ ಆಗ್ತಾ ಹೋಗುತ್ತೆ ಮಕ್ಕಳುಗಳಿಗೆ. ಇದರಿಂದ ಸೆನ್ಸರಿ ಎಕ್ಸ್ಪ್ಲೋರೇಷನ್ ಕೂಡ ಮಗುವಿನಲ್ಲಿ ಆಗುತ್ತೆ. ಏಕೆಂದರೆ ಒಂದೊಂದು ವಸ್ತುಗಳು ಎಲ್ಲ ಒಂದೇ ಥರ ಇರೋದಿಲ್ಲ ಅಲ್ವಾ? ಕೆಲವೊಂದು ಹಾರ್ಡ್ ಇರುತ್ತೆ, ಕೆಲವೊಂದು ಸಾಫ್ಟ್ ಇರುತ್ತೆ. ಎಲ್ಲ ಥರ ಹೂಗಳು, ಎಲೆಗಳು ಎಲ್ಲವನ್ನೂ ಕೂಡ ಮಕ್ಕಳು ಏನು ಮಾಡ್ತವೆ, ಮುಟ್ಟಿ ನೋಡಲಿಕ್ಕೆ ಟ್ರೈ ಮಾಡ್ತವೆ. ಅದರಿಂದ ಸೆನ್ಸರಿ ಎಕ್ಸ್ಪ್ಲೋರೇಷನ್ ಕೂಡ ಈ ಗಾರ್ಡನ್ಗೆ ಕರ್ಕೊಂಡು ಹೋಗೋದ್ರಿಂದ ಲಾಭದಾಯಕ ಆಗಿದೆ. ಹಾಗೆ ಪೇರೆಂಟ್ಸ್ನ ಒಂದು ಕ್ವಾಲಿಟಿ ಟೈಮ್ ಮಗುವಿಗೆ ಸಿಗುತ್ತೆ. ಅಲ್ಲದೆ ಇದು ಒಂದು ಕೂಡ ಪಾಸಿಟಿವ್ ಪೇರೆಂಟಿಂಗ್ ಟಿಪ್ಸ್ ಆಗಿದೆ. ಅಲ್ಲದೆ ಒಂದು ಮಗುವಿನೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಬೆಳೆಸಲು ಕೂಡ ಇದು ಸಹಕಾರಿಯಾಗಿರುತ್ತೆ. ಈ ಗಾರ್ಡನ್ನಲ್ಲಿ ಪ್ರತಿದಿನ ಒನ್ ಅವರ್ ಮಗುವಿಗೆ ಅಂತ ಹೇಳಿ ಎತ್ತಿಡೋದು, ಇಲ್ಲ ಜಾಸ್ತಿ ಹೊತ್ತಿದ್ರೆ ಅದು ಇನ್ನೂ ಲಾಭದಾಯಕ. Morning one hour, evening one hour ಈ ಥರ ನೀವು ಚಿಕ್ಕ ಮಗು ಆಗಿದ್ದರೆ ಸ್ಟ್ರೋಲರ್ನಲ್ಲಿ ಕರ್ಕೊಂಡು ಹೋಗ್ಬೋದು, ಇಲ್ಲ ಎತ್ಕೊಂಡು ಹೋಗ್ಬೋದು, ಇಲ್ಲ ನಡೀತಾ ಇದೆ ಅಂತ ಅಂದರೆ ನಡೆಸ್ಕೊಂಡು ಮಕ್ಕಳುಗಳನ್ನ Garden ಅಥವಾ ಪಾರ್ಕ್ಗಳಿಗೆ ಕರ್ಕೊಂಡು ಹೋಗ್ಬೋದು. ನನ್ನ ಮಗಳು manasmita ಜಾಸ್ತಿ Garden ಎಲ್ಲ ತುಂಬಾ ಇಷ್ಟಪಡ್ತಾ ಇದ್ಲು. Garden ಎಲ್ಲ ಚಿಕ್ಕ ಮಗುವಿಂದನೇ ಸ್ಟ್ರೋಲರಲ್ಲಿರುವಾಗಲೇ ಅವಳು ತುಂಬ ಇಷ್ಟಪಟ್ಟು ಎಂಜಾಯ್ ಮಾಡ್ತಾ ಇದ್ಲು. ಅವಳು ಡೈಲಿ ತ್ರೀ ಫೋರ್ ಅವರ್ಸ್ ಮೂ ಒಮ್ಮೊಮ್ಮೆ more than three four hours ಕೂಡ ಅವಳು ಗಾರ್ಡನ್ನಲ್ಲೇ ಇರ್ತಾ ಇದ್ಲು. ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನನ್ನ ತಂದೆ ಅವಳು ಚಿಕ್ಕವಳಿದ್ದಾಗ ಸ್ಟ್ರೋಲರಲ್ಲೆಲ್ಲ ಜಾಸ್ತಿ ಅಪ್ಪ ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮಪ್ಪ ಜಾಸ್ತಿ ಅವಳನ್ನ morning evening one hour two hours ಈ ಥರ ಗಾರ್ಡನಲ್ಲೆಲ್ಲ ಸುತ್ತಾಡ್ಸ್ಕೊಂಡು ಬರ್ತಾಯಿದ್ರು. ನಾನು ಕೂಡ ಕರ್ಕೊಂಡು ಹೋಗ್ತಾಯಿದ್ದೆ. ನಾನು ಕರ್ಕೊಂಡು ಹೋದಾಗ ಇದು ಯಾವ್ಯಾವ ವಸ್ತುಗಳು, ಯಾವ್ಯಾವ ಒಂದು ಪ್ರಾಣಿಗಳು ಕಾ ಯಾವುದಾದ್ರು ಪ್ರಾಣಿ ಕಾಣಿಸಿದ್ರೆ ಇದು ಮ ಮನಮ್, ಇದು ಡಾಗ್, ಇದು ನಾಯಿ, ಅಥವಾ ಒಂದು ಗಿಡ ಕಾಣಿಸಿದ್ರೆ ಇದು ಯಾವ ಥರ ಗಿಡ, ಯಾವ ಥರ ಎಲೆ, ಯಾವ ಥರ ಸಸ್ಯ, ಯಾವ ಥರ ಕಲರು, ಯಾವ ಹೂವು, ಇದು ನೀರು, ಮಗುವಿನ ನೀರಿನಲ್ಲೂ ಕೂಡ ಆಟ ಆಡೋದಕ್ಕೂ ಕೂಡ ನಾನು ಬಿಡ್ತಾ ಇದ್ದೆ. ಈ ಥರ ಪ್ರತಿಯೊಂದನ್ನು ಕೂಡ ಮಗುವಿಗೆ ತೋರಿಸ್ತಾ ಇದ್ದೆ. ಮಗುವಿಗೆ ಪ್ರತಿಯೊಂದರಲ್ಲೂ ಕಲಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೆ, ಪ್ರತಿಯೊಂದನ್ನು ಹೇಳ್ಕೊಡ್ತಾ ಇದ್ದೆ. ಅಷ್ಟೇ ಅಲ್ಲ, ಮಕ್ಕಳುಗಳನ್ನ ಈ ಥರ ನಾವು ಹೊರಗೆ ಒಂದು ಪ್ರಕೃತಿಯಲ್ಲಿ ಬೆಳೆಸಿದಾಗ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯು ಕೂಡ ಹೆಚ್ಚಾಗುತ್ತೆ.
ಸೊ ಮಕ್ಕಳನ್ನು Garden ಅಥವಾ ಪಾರ್ಕಿಗೆ ಕರ್ಕೊಂಡೋಗೋದ್ರಿಂದ ಇಷ್ಟೆಲ್ಲ ಲಾಭಗಳಿದೆ. ಹಾಗೆ ಹಳ್ಳಿ ಕಡೆ ಇರುವಂತಹ ಮಕ್ಕಳುಗಳನ್ನ ಪ್ರಕೃತಿಯಲ್ಲಿ ಬೆಳೆಸ್ಬೋದು. ಹೀಗೆ Garden ಅಥವಾ ಪಾರ್ಕ್ ಅಥವಾ ಪ್ರಕೃತಿಯಲ್ಲಿ ಬೆಳೆಸೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂತ ಈಗ ಒಟ್ಟಿಗೆ ಇನ್ನೊಮ್ಮೆ ಹೇಳ್ತೀನಿ. ಮೊದಲನೇದು ಮಕ್ಕಳ ಲ್ಯಾಂಗ್ವೇಜ್ ಅಭಿವೃದ್ಧಿ ಆಗುತ್ತೆ. ಎರಡನೇದು ಮಕ್ಕಳ ಕಮ್ಯುನಿಕೇಷನ್ ಡೆವಲಪ್ಮೆಂಟ್ ಆಗುತ್ತೆ. ಮೂರನೇದು ಮಕ್ಕಳ ನ್ಯೂರಾನ್ ಕನೆಕ್ಷನ್ಸ್ಗಳು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ನಾಲ್ಕನೇದು ಮಗುವಿನ ಬ್ರೈನ್ನಲ್ಲಿ ಇದೇ ನ್ಯೂರಾನ್ ಕನೆಕ್ಷನ್ಸ್ಗಳು ತುಂಬಾ ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ. ಈವನ್ ಡಿಸ್ಕನೆಕ್ಟ್ ಆಗಿರೋಂಥವು ಕೂಡ ಆ್ಯಕ್ಟಿವೇಟ್ ಆಗ್ತಾ ಹೋಗುತ್ತೆ, ಹೊಸ ಹೊಸ ವಸ್ತುಗಳು ಹೊಸ ಹೊಸದನ್ನೆಲ್ಲ ನೋಡಿದಾಗ. ಐದನೇದು ಮಕ್ಕಳ ಮಕ್ಕಳು ಸೆನ್ಸರಿ ಎಕ್ಸ್ಪ್ಲೋರೇಷನ್ ಮಾಡಲು ಕಲಿಯುತ್ತಾರೆ. ಆರನೇದು ಮಕ್ಕಳು ವಾತಾವರಣದೊಂದಿಗೆ ಸಂಪರ್ಕ ಬೆಳೆಸಿಕೊಳ್ಳುತ್ತಾರೆ. ಏಳನೇದು ಮಕ್ಕಳ ರೋಗ ನಿರೋಧಕ ಶಕ್ತಿ ಹೆಚ್ಚ ಹೆಚ್ಚಿಗೆ ಆಗುತ್ತೆ. ಎಂಟನೇದು ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಒಂಬತ್ತನೇದು ಮಕ್ಕಳ ಮೋಟಾರ್ ಸ್ಕಿಲ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಆಗುತ್ತೆ. ಹತ್ತನೇದು ಮಕ್ಕಳ ಬ್ರೈನ್ ಡೆವಲಪ್ಮೆಂಟಿಗೂ ಕೂಡ ಈ ಗಾರ್ಡನ್ನಲ್ಲಿ ಮಕ್ಕು ಮಗುವನ್ನು ಬೆಳೆಸೋದ್ರಿಂದ ಸಹಕಾರಿ ಆಗಿದೆ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ನಿಮ್ಮ ಮಗು ತುಂಬ ಚಿಕ್ಕದಿದ್ದರೆ ಸ್ಟ್ರೋಲರ್ ಅಥವಾ ನೀವು ಎತ್ಕೊಂಡೋಗಿ ಪರಿಸರದಲ್ಲಿ ಬೆಳೆಸಿ ಎಲ್ಲವನ್ನು ಹೇಳಿಕೊಡಿ. ದೊಡ್ಡದಿದ್ದರೆ ಮಕ್ಕಳುಗಳನ್ನ ನಡೆಸ್ಕೊಂಡು ಕರ್ಕೊಂಡೋಗಿ ಪಾರ್ಕ್ ಅಥವಾ Garden ಅಥವಾ ಪ್ರಕೃತಿ, ಹೀಗೆ ನೀವು ಕೂಡ ನಿಮ್ಮ ಮಗುವನ್ನು ಬೆಳೆಸಿ ಹೆಚ್ಚಿನ ಲಾಭವನ್ನು ಪಡೆಯಿರಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಅವಶ್ಯಕತೆ ಇರುವಂಥವರಿಗೆ ಶೇರ್ ಮಾಡಿ, ಹಾಗೆ ನೀವು ಗೊತ್ತಿರೋವಂಥವ್ರಿಗೆ ಹೇಳಿ ಈ ಥರ ಮಗುವನ್ನು ಪರಿಸರದಲ್ಲಿ ಬೆಳೆಸುವಂತೆ ನೀವು ಕೂಡ ಸಜೆಷನ್ ಕೊಡಿ. ಹಾಗೆ ಇನ್ನೆಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅಂಥವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.